ये कौन बोल रहा सो? हमारा काला कुमार स्वामी। ये कौन बोल रहा सो? हमारा काला कुमार स्वामी। ये कौन बोल रहा सो? हमारा काला कुमार स्वामी।
ಏನಂತ ಆ ಥರದ್ದು ಏನಿಲ್ಲ, ಏನಂತ ಇಲ್ಲ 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 ಇಲ್ಲ. ಈಗ ನಾನು ಆವತ್ತಿಂದಲೂ ಕರಿಯಣ್ಣ ಅಂತ ಇಲ್ಲ ಕುಮಾರಣ್ಣ. ನಾನು ಕುಮಾರ ಕುಮಾರಣ್ಣನಿಗೆ ಕುಮಾರಸ್ವಾಮಿ ಅವ್ರನ್ನ ಯಾವತ್ತು ನಾನು ಕರಿಯಣ್ಣನ ಅಂತ ಹೇಳಿದೆ. ಅದ್ರಲ್ಲಿ ಉರ್ದುದಲ್ಲಿ ಹೇಳಿದ್ದೀನಿ ಅಷ್ಟೇ. ಕುಮಾರಣ್ಣಗೆ ಆವತ್ತಿಂದ ಕರಿಯಣ್ಣನ ಅಂತ ಕರೀತಾವು ನಾವು. ಆ ಮುಂಚೆ ಇಲ್ಲ ಇಲ್ಲ ಮುಂಚೆಯಿಂದ ನಾನು ಆ ಥರ ಇಟ್ಕೊಂಡು ಈಗ ನನಗೆ ಅವ್ರು ಕುಳ್ಳ ಅಂತಾರೆ, ನನ್ ಕುಳ್ಳ ಇದ್ದೀನಿ, ನನ್ ಕುಳ್ಳ ಅಂತಾರೆ, ನಾವು ಕರಿಯಣ್ಣ ಅಂತ ಅವತ್ತಿಂದ ಹೇಳ್ಕೊಂಡು ಬರ್ತೀವಿ.
Sir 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 Channapatna sir sir Channapatna sir Channapatna election sir sir
ಎಂದೂ ಸಹ ಆ ಪದ ಬಳಕೆ ನನ್ನಿಂದಲೂ ಆಗಿಲ್ಲ, ಅವರಿಂದಲೂ ಆಗಿಲ್ಲ. ಅವರು ನನಗೆ ಕೊಟ್ಟಂತ ಏನು ಒಂದು ಇದು ನೋಡಬೇಕಾದ ಗೌರವ, ಮರ್ಯಾದೆ, ಏನು ಆ ಮರ್ಯಾದೆ ಊಹೆ ಮಾಡಕ್ಕೆ.
ನಾನು ಆವತ್ತಿಂದ ಅವ್ರಿಗೆ ಪ್ರೀತಿಯಿಂದ ಕರಿಯಣ್ಣನೇ ಅಂತ ಹೇಳ್ತಾರೆ, ಪ್ರೀತಿಯಿಂದ ಪದ ಬಳಸೋದು. ಪ್ರೀತಿ ಇಲ್ಲ ಸರ್, ಹಳೆ ಸ್ನೇಹಿತರು, ನಾವು ಸ್ನೇಹಿತರಾಗಿದ್ದೀವಿ. ನಾವು ಬೇರೆ ಪಕ್ಷದಲ್ಲಿ ಇರ್ಬೋದು, ನಾನು ನಾವು ಬೇರೆ ಪಕ್ಷದಲ್ಲಿ ಇರ್ಬೋದು, ನಾನು ಬೇರೆ ಪಕ್ಷದಲ್ಲಿ ಇರ್ಬೋದು. ಹಳೆದೆಲ್ಲ ಮರೆಯಕ್ಕಾಗ್ತದ? ಹಳೆದೆಲ್ಲ ಮರೆಯಕ್ಕಾಗ್ತದ? ನಾ ಅವತ್ತಿಂದ ಕುಮಾರ ಕುಮಾರಸ್ವಾಮಿ ಅವ್ರನ್ನ ಕರಿಯಣ್ಣನ ಅಂತ ಇದ್ದೀನಿ, ಅದೇ ಹೇಳಿದ್ದೀನಿ, ತಪ್ಪೇನಿದೆ ಅದ್ರಲ್ಲಿ? ಈಗ ಅದೇನಾಗ್ತದೆ, ಅದು ಮುಂಚೆಯಿಂದ ಬಂದ್ಬಿಟ್ಟಿದೆಯಲ್ಲ, ಅದು ಆಟೋಮೆಟಿಕ್ ಬಾಯಲ್ಲಿ ಬಂದ್ಬಿಡುತ್ತೆ. ಮಾಡ್ಕೊಳ್ಳಿ, ನಾನು ಬೇಕಂತ ಹೇಳಿಲ್ಲ, ನಾನು ಮಾಡ್ಕೊಳ್ಳಿ, ಏನು ಮಾಡಕ್ಕಾಗಲ್ಲ.
ಸರ್ ಜಮೀರ್ ಅವರು ಸರ್ ನಿಮ್ಮ ಬಗ್ಗೆ ವರ್ಣಭೇದ ನೀತಿ ಅದ್ರ ಬಗ್ಗೆ ಮಾತಾಡ್ತಾರೆ ಸರ್.
ಅದೆಲ್ಲ ಈ ಚರ್ಚೆ ಬೇಡ. ಇಪ್ಪತ್ಮೂರು ಕಳೀಲಿ, ಇಪ್ಪತ್ಮೂರು ಕಳೆದ ಚರ್ಚೆ ಮಾಡೋಣ.
ಸರ್ ನೀವು ಅವ್ರನ್ನ ಕುಳ್ಳ ಅಂತ ಕರೆದಿದ್ರಿ ಅಂತ ಹೇಳಿ ಅವ್ರು ಮಾತಾಡ್ತಾರೆ ಸರ್.
ಯಾವಾಗ
ಅವ್ರು ಹೇಳ್ತಾರೆ ಸರ್.
ಆ ತಾಯಿ ಮುಂದೆ ನಿಂತಿದ್ದೇನೆ. ಒಂದು ಬಾರಿ ನಮ್ಮ ಈಗಿನ ವಿಧಾನ ಪರಿಷತ್ತಿನ ಸ್ಪೀಕರ್ ನನ್ನನ್ನು ಏ ಕುಮಾರ ಅಂತ ಸಂಬೋಧನೆ ಮಾಡಿದ್ರು. ಆಗ ಅವ್ರನ್ನ ಹೊಡಿಲಿಕ್ಕೆ ಹೋದಂಥ ಗಿರಾಕಿ ನಾನು ಕರಿಯ ಅನ್ನಿಸ್ಕೊಂಡು ಇವ್ರ ಜೊತೆ ಕುಳ್ಳ ಅನ್ಕೊಂಡು ಏನು ಇದು ಮಾಡಲಿಕ್ಕೆ ಏನು ಆ ರೀತಿಯ ಒಂದು ವಾತಾವರಣದಲ್ಲಿ ಬಂದಿರೋವನ್ನ. ಇಲ್ಲಿ ಈ ಪ್ರಶ್ನೆ ಇದೆಯಲ್ಲ, ಅವರ ಮಾತುಗಳು ಅದು ಅವ್ರ ಸಂಸ್ಕೃತಿ ತೋರಿಸುತ್ತೆ, ಸಂಸ್ಕೃತಿಯನ್ನು ತೋರಿಸುತ್ತೆ. ಈ ಸರ್ಕಾರಕ್ಕೆ ಏನಾದ್ರು ಮಾನ ಮರ್ಯಾದೆ ಇದ್ರೆ, ಅವ್ರು ಹೇಳಿದ್ರಲ್ಲ, ಅವರಿಬ್ಬರು ಬಹಳ ಆತ್ಮೀಯರು, ಆತ್ಮೀಯತೆ ಇದಕ್ಕೆಲ್ಲ ರಾಜಕೀಯವಾಗಿದ್ದಿದ್ದು, ಈ ರೀತಿಯ ಹೇಳಿಕೆಗಳಿಗೆಲ್ಲ ಇದ್ದಿದ್ದು.
ಇವಾಗ ಎರಡು ಲೈನಲ್ಲಿ ತಾವು ದೇವೇಗೌಡರು ತಮ್ಮ ಗುರು ಅಂತ ಹೇಳಿದ್ರೆ ಅವರ ವಂಶವನ್ನು ಕುಟುಂಬವನ್ನು ಖರೀದಿ ಮಾಡ್ತೀನಿ ಅಂತ ಹೇಳಿದ್ರು. ಪೈಸೆ ಪೈಸೆ ಚಂದ ಮಾಡಿ
ಯಾರು ಪೈಸೆನ ಖರ್ಚು ಮಾಡ್ತಾರೆ?
ಅಂದ್ರೆ ಮುಸಲ್ಮಾನರ ಹತ್ರ ಒಂದೊಂದು ಚಂದ ಐತಿ, ಒಂದೊಂದು ಪೈಸೆ ದೇವೇಗೌಡರ ಕುಟುಂಬವನ್ನೇ ಖರೀದಿ ಮಾಡ್ತೀನಿ.
ಇಲ್ಲ, ಕುಮಾರ ಕುಮಾರಸ್ವಾಮಿ ಅವರು ಖರೀದಿ ಮಾಡಕ್ ಹೋಗಲ್ಲ. ಕುಮಾರಸ್ವಾಮಿ ಅವರು ದುಡ್ಡು ಕೊಟ್ಟು ಕೊಂಡ್ಕೊಳಕ್ ಕೊಟ್ಟಿದ್ದಾರೆ. ನಮ್ಮ ಸಮಾಜ ಅಷ್ಟು ಇಷ್ಟಿಲ್ಲ, ಭಿಕ್ಷೆ ಬೇಡವರಲ್ಲ ನೀವು ಖರೀದಿ ಮಾಡಕ್ಕೆ. ಅದೇ ಜನಗಳಿಗೆ ಹೇಳಿರೋದು, ನಮ್ ಜನ ಕೆಪಾಸಿಟಿ.
ಹೌದಾ? ಅದಕ್ಕೆ ಈಗ ಜನ ಖರೀದಿ ಮಾಡಕ್ ಬಂದ್ರೆ ಏನ್ ಹೇಳ್ಬೇಕು ನಾನು?
ದೇವೇಗೌಡರು ಗರ್ವಭಂಗ ಮಾಡ್ತೀನಿ, ಗರ್ವಭಂಗ ಅಂದ್ರೆ ತಪ್ಪೇನಿದೆ? ಏನದು ಇದ್ರ ವರ್ಗ ಗರ್ವಭಂಗ ಅಂತಕ್ಕಂಥದ್ದು, ಸೊಕ್ಕು ಮುರಿತೀನಿ ಅಂತಕ್ಕಂಥದ್ದು ಅದೇನು ಇದ್ರ ವರ್ಗ. ಈ ಥರ ಇವ್ರ ಹೇಳಿಕೆಗಳಿದೆಯಲ್ಲ, ಅನ್ಪಾರ್ಲಿಮೆಂಟ್ ಇಲ್ಲ. ಇಲ್ಲಿ ಇವ್ರ ಹೇಳಿಕೆಗಳಿದೆಯಲ್ಲ, ಕೊಂಡ್ಕೋತೀನಿ ಅಂತಕ್ಕಂಥದ್ದು ದುಡ್ಡಿನ ಮದ. ಯಾವ್ಯಾವ ಸಂದರ್ಭದಲ್ಲಿ ಯಾವ ಟೈಮ್ ಕಾಲಿಡಿದ್ರು ಏನೇನು ಅವೆಲ್ಲ ದೊಡ್ಡ ಇತಿಹಾಸಗಳಿದೆ, ಎಲ್ಲೆಲ್ಲಿದ್ರು ಇವರೆಲ್ಲ.
ಎಲ್ಲರಿಗೂ ನಮಸ್ಕಾರ, Pratidhvani ಗೆ ಸ್ವಾಗತ. ನಾನು ನಮ್ರತಾ ರಾವ್. ವಕ್ಫ್, ಕಾಲಾ ಕುಮಾರಸ್ವಾಮಿ, ಜಮೀರ್ ವಿವಾದಗಳೇ ಕಾಂಗ್ರೆಸ್ಗೆ ಮುಳುವಾಗುತ್ತಾ? ಕೆಲ ದಿನಗಳಿಂದ ರಾಜ್ಯ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಹುಟ್ಟು ಹಾಕಿದ್ದ ಮೂರೂ ಉಪಚುನಾವಣೆಗಳಿಗೂ ಕೊನೆಗೂ ಮತದಾನ ಪ್ರಕ್ರಿಯೆ ಮುಗಿದಾಗಿದೆ. ಇನ್ನೇನಿದ್ರೂ ರಿಸಲ್ಟ್ ಬರೋದಷ್ಟೇ ಬಾಕಿ. ನವೆಂಬರ್ ಇಪ್ಪತ್ತ್ ಮೂರರಂದು ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ ಬೈ ಎಲೆಕ್ಷನ್ನ ಫಲಿತಾಂಶ ಹೊರಬೀಳಲಿದೆ. ರಾಜಕೀಯ ವಲಯದಲ್ಲಿ ಯಾವ ಕ್ಷೇತ್ರದಲ್ಲಿ ಯಾರು ಗೆಲುವನ್ನ ಸಾಧಿಸಬಹುದು ಅನ್ನುವ ಲೆಕ್ಕಾಚಾರಗಳು ಕೂಡ ಜೋರಾಗಿಯೇ ಇದೆ. ಪ್ರಭಾವಿಗಳ ಪರಿವಾರದವರೇ ಟಿಕೆಟ್ಗಳನ್ನ ಗಿಟ್ಟಿಸ್ಕೊಂಡಿದ್ದು ಒಂದೆಡೆಯಾದ್ರೆ, ಈ ಬಾರಿ ಉಪಚುನಾವಣೆಯಲ್ಲಿ ಸಾಕಷ್ಟು ಹೈ ಡ್ರಾಮಾಗಳೇ ನಡೆದು ಹೋಗಿದೆ. ಅದರಲ್ಲೂ ದೊಡ್ಡಗೌಡರ ಪ್ರಭಾವ ಇರುವ ಚನ್ನಪಟ್ಟಣ ಅಂತೂ ಪ್ರತಿಷ್ಠೆಯ ಕಣವೇ ಆಗ್ಬಿಟ್ಟಿತ್ತು. ಸಾಕಷ್ಟು ರಾಜಕೀಯ ದೊಂಬರಾಟಗಳಿಗೂ ಈ ಕ್ಷೇತ್ರ ಸಾಕ್ಷಿಯಾಗಿದ್ದು ಸುಳ್ಳಲ್ಲ. ಜೆಡಿಎಸ್ ಚಿಹ್ನೆಯ ಅಡಿ ನಾನು ಸ್ಪರ್ಧೆ ಮಾಡೋದೇ ಇಲ್ಲ ಅಂತ ಪಟ್ಟು ಹಿಡಿದ ಸಿಪಿ ಯೋಗೇಶ್ವರ್ ಬಿಜೆಪಿಗೆ ಕೈ ಕೊಟ್ಟು ಕಾಂಗ್ರೆಸ್ ಕೈ ಹಿಡಿದ್ರು. ಚನ್ನಪಟ್ಟಣದಿಂದ ಕಾಂಗ್ರೆಸ್ ಶಾಲು ಹೊದ್ದು ಅಖಾಡಕ್ಕೆ ಧುಮುಕಿದ್ರು. ಈ ಮೂಲಕ ಡಿಕೆಶಿ ಸಿದ್ದರಾಮಯ್ಯ ವಿರುದ್ಧ ಸಿಪಿ ಯೋಗೇಶ್ವರ್ಗೆ ಗಾಳ ಹಾಕಿದ್ದ ಎಚ್ಡಿಕೆ ಆರೋಪವೂ ಸಾಬೀತಾಯಿತು. ಸಿಪಿ ಯೋಗೇಶ್ವರ್ ಪಕ್ಷಾಂತರಿ ಎಂಬ ಟೀಕೆಗೂ ತಾನೇ ತಾನಾಗಿ ಉತ್ತರವೂ ಸಿಕ್ಕಾಗಿತ್ತು. ಆದ್ರೆ ವಿಷಯ ಅದಲ್ಲ. ಸಿಪಿ ಯೋಗೇಶ್ವರ್ ಕೂಡ ಪ್ರಭಾವಿ ನಾಯಕರೇ. ಗೆಲ್ಲುವ ಅರ್ಹತೆ ಇದ್ರೂ ಕೂಡ ಜನರ ದೃಷ್ಟಿ, ಜಾತಿ ಲೆಕ್ಕಾಚಾರ, ದೊಡ್ಡ ಮನೆ ಮೇಲೆ ಅಲ್ಲಿನ ಜನರ ಪ್ರೀತಿ ಅಭಿಮಾನ ಎಲ್ಲದರ ಹೊರತಾಗಿ ಅನುಕಂಪದ ಮೇಲಾದ್ರೂ ನಿಖಿಲ್ ಅವರು ಖಂಡಿತ ಗೆಲುವಿಗೆ ಅದಾಗಲೇ ಸನಿಹದಲ್ಲಿದ್ದರು ಅನ್ನೋದು ರಾಜಕೀಯ ಪಂಡಿತರ ಜಡ್ಜ್ಮೆಂಟ್. ನಿಖಿಲ್ ಕುಮಾರಸ್ವಾಮಿ ಈಗಾಗಲೇ ಎರಡು ಬಾರಿ ಸೋತಿದ್ದಾರೆ. ಹೀಗಾಗಿ ಅವರತ್ತ ಅನುಕಂಪದ ಅಲೆಯೂ ಇದೆ. ಹೇಳಿ ಕೇಳಿ ಚನ್ನಪಟ್ಟಣ, ರಾಮನಗರ, ಮಂಡ್ಯ ಜನ ಭಾವನಾತ್ಮಕವಾಗಿ ಬೆಸೆದುಕೊಂಡಿರುವ ಜನ. ಇದನ್ನ ನಾವೀಗಾಗ್ಲೇ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ ನೋಡಿದ್ದೀವಿ ಕೂಡ. ಆಗ ಸುಮಲತಾ ಅವರ ವಿರುದ್ಧ ಕುಮಾರಸ್ವಾಮಿ ಅವರಾಡಿದ್ದ ಅವಮಾನದ ಮಾತುಗಳು ಅವರಿಗೇ ಮುಳುವಾಗಿ ಮಂಡ್ಯ ಜನರ ಅನುಕಂಪ ಸಕ್ಕರೆ ನಾಡಿನ ಸೊಸೆ ಸುಮಲತಾ ಅಂಬರೀಶ್ ಅವರತ್ತ ವಾಲಿತ್ತು. ಅವರನ್ನ ಅಲ್ಲಿನ ಜನ ಗೆಲ್ಲಿಸಿ ಸಂಸತ್ತಿಗೆ ಕಳಿಸಿದನ್ನ ನಾವೀಗಾಗ್ಲೇ ನೋಡಿದ್ದೀವಿ. ಅದನ್ನ ಈಗ ಮತ್ತೆ ಸ್ಮರಿಸಲೇಬೇಕು.
ಅಂದಹಾಗೆ ಈ ಮಾತು ಇಲ್ಯಾಕೆ ಅಂದ್ರೆ, ಅಲ್ಲಿ ಸುಮಲತಾ ಅವರಿಗೆ ಆದ ಅವಮಾನಕ್ಕೆ ಜನ ಪ್ರತೀಕಾರ ತೀರಿಸ್ಕೊಂಡಿದ್ರು. ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಆಗಿರುವ ಅವಮಾನಕ್ಕೆ ಜನ ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳೋದ್ರಲ್ಲಿ ಡೌಟೇ ಇಲ್ಲ ಅನ್ನೋದು ರಾಜಕೀಯ ಪಡಸಾಲೆಯಲ್ಲಿ ಸದ್ಯಕ್ಕೆ ನಡೆಯುತ್ತಿರುವ ಟಾಕ್. ಎಸ್, ಮತ್ತೊಂದ್ ಕಡೆ ಸಿಪಿ ಯೋಗೇಶ್ವರ್ ಜಮೀರ್ ಅಹಮದ್ ರಿಂದಲೇ ನನಗ್ ಸೋಲಾದ್ರೆ ಆಗೋದು ಅಂತ ನಿಗಿ ನಿಗಿ ಕೆಂಡ ಕಾರ್ತಿದ್ದಾರೆ. ಕಾಂಗ್ರೆಸ್ಗೆ ಚನ್ನಪಟ್ಟಣದಲ್ಲಿ ಟೆನ್ಷನ್ ಶುರುವಾಗಿದೆ. ಕಾಂಗ್ರೆಸ್ ಅಂತ್ಯಕ್ಕೆ ಜಮೀರ್ ಅಹಮದ್ ಸಾಹೇಬ್ರೆ ನಾಂದಿ ಹಾಡಿದ್ದಾರೆ ಅಂತ ಕಾಂಗ್ರೆಸ್ ಮಂದಿಯೇ ಗುಡುಕ್ತಿದ್ದಾರೆ. ಎಸ್, ಎಲ್ಲವೂ ಸರಿಯಾಗಿತ್ತು. ಎರಡೂ ಪಾರ್ಟಿಗಳು ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಬಿರುಸಿನ ಪ್ರಚಾರವನ್ನೇ ನಡೆಸ್ತಾ ಇದ್ರು. ಸಿಪಿ ಯೋಗೇಶ್ವರ್ ಬಳಿ ಫಿಫ್ಟಿ ಫಿಫ್ಟಿ ಚಾನ್ಸಸ್ ಕೂಡ ಇತ್ತು. ಆದ್ರೆ ಅವರ ಪಕ್ಷದ ಪ್ರಭಾವಿ ನಾಯಕ ಸಚಿವ ಜಮೀರ್ ಅಹಮದ್ ಅವರು ಆವೇಶದಲ್ಲಿ ತಮ್ಮ ನಾಲಿಗೆಯನ್ನ ಹರಿಬಿಟ್ಟಿದ್ದು ಇದೀಗ ಕಾಂಗ್ರೆಸ್ಗೆ ಮುಳುವಾಗಿದೆ. ಜಮೀರ್ ಅಹಮದ್ ಖಾನ್ ಅವರಿಗೆ ಈ ವಿವಾದಗಳೇನು ಹೊಸದಲ್ಲ. ವಿವಾದಗಳ ಜೊತೆಗೆ ಸದಾ ಬೆಸೆದುಕೊಂಡು ಸುದ್ದಿಯಲ್ಲಿರುವುದು ಹಿಂದಿನಿಂದಲೂ ಜಮೀರ್ ಅಹ್ಮದ್ಗೆ ಅಭ್ಯಾಸವಾಗಿದೆ. ಒಂದಲ್ಲ ಒಂದು ಕಾಂಟ್ರವರ್ಸಿಯಿಂದ ಸುದ್ದಿಯಲ್ಲೇ ಇರ್ತಾರೆ. ಈ ಬಾರಿ ಜಮೀರ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದ್ದಾರೆ. ಮಾತನಾಡೋ ಭರದಲ್ಲಿ ಮಾಜಿ ಸಿಎಂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಕಪ್ಪು ಬಣ್ಣದ ವಿರುದ್ಧ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿ ಕೇವಲ ತಮ್ಮ ಸ್ಥಾನದ ವರ್ಚಸ್ಸು ಕುಂದುವಂತೆ ನಡೆದುಕೊಂಡಿಲ್ಲ ಜಮೀರ್, ಬದಲಾಗಿ ಕಪ್ಪು ವರ್ಣದ ಬಗ್ಗೆ ಮಾತನಾಡಿ ರೇಸಿಸಂ ವಿವಾದ ಸೃಷ್ಟಿ ಮಾಡಿದ್ದಾರೆ. ಬಹಿರಂಗ ಸಭೆಯಲ್ಲಿ ಜಮೀರ್ ಉರ್ದುವಿನಲ್ಲಿ ಭಾಷಣ ಮಾಡುವಾಗ ಕಾಲ ಕುಮಾರಸ್ವಾಮಿ ಅಂದ್ರೆ ಕರಿಯ ಕುಮಾರಸ್ವಾಮಿ ಅಂತ ಮಾತನಾಡಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಸಿಪಿ ಯೋಗೇಶ್ವರ್ ಪರ ಪ್ರಚಾರ ಭಾಷಣದಲ್ಲಿ ಈ ಹೇಳಿಕೆ ಸಿಪಿ ಯೋಗೇಶ್ವರ್ಗೆ ಕಂಟಕಪ್ರಾಯವಾಗಲಿದೆ ಅನ್ನೋದು. ಯೋಗೇಶ್ವರ್ ನಮ್ಮ ಪಕ್ಷದಿಂದ ರಾಜಕೀಯ ಪ್ರಾರಂಭಿಸಿದವರು, ನಂತರ ಜೆಡಿಎಸ್ಗೆ ಹೋಗ್ಬೇಕು ಅನ್ಕೊಂಡಿದ್ರು. ಆದ್ರೆ ಕೆಲ ವ್ಯತ್ಯಾಸಗಳಿಂದ ಬಿಜೆಪಿಗೆ ಹೋದ್ರು. ಆದ್ರೆ ಕರಿಯ ಕುಮಾರಸ್ವಾಮಿ ಬಿಜೆಪಿಗಿಂತ ಡೇಂಜರ್ ಎಂಬ ಕಾರಣಕ್ಕೆ ಜೆಡಿಎಸ್ಗೆ ಹೋಗಿಲ್ಲ. ಈ ಹಿಂದೆ ಹಿಜಾಬ್ ಬೇಡ ಎಂದಿದ್ದೀರಿ, ಈಗ ನಿನಗೆ ಮುಸಲ್ಮಾನರ ಮತ ಬೇಕಾ? ಕುಮಾರಸ್ವಾಮಿ ಬಿಜೆಪಿಗೆ ಹೋಗಿ ಮುಸಲ್ಮಾನರನ್ನ ಖರೀದಿ ಮಾಡ್ತಾನಂತೆ. ಏ ಕುಮಾರಸ್ವಾಮಿ, ನಿನ್ ರೇಟ್ ಹೇಳು, ಮುಸಲ್ಮಾನರು ಒಂದೊಂದು ಪೈಸೆ ಹಾಕಿ ನಿನ್ನ ಇಡೀ ಕುಟುಂಬವನ್ನೇ ಖರೀದಿ ಮಾಡ್ತಾರೆ ಅಂತ ಹೇಳಿದ್ರು. ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ವಿಷಯವನ್ನು ನಾವು ಚರ್ಚೆ ಮಾಡಲೇಬೇಕು. ರಾಜ್ಯದಲ್ಲಿ ಈಗಾಗಲೇ ವಕ್ಫ್ ಬಿಸಿ ರೈತರಿಂದ ಹಿಡಿದು ಮಠ ಮಾನ್ಯ ಮಂದಿರಗಳಿಗೂ ತಟ್ಟುತ್ತಿದೆ. ಹಿಂದೂಗಳನ್ನ ರೊಚ್ಚಿಗೇಳಿಸೋಕೆ ಒಗ್ಗೂಡಿಸದಕ್ಕೆ ವಕ್ಫ್ ವಿವಾದ ಪ್ರಮುಖ ಕಾರಣವಾಗುವ ಎಲ್ಲಾ ಲಕ್ಷಣಗಳು ಕಾಣ್ತಿದೆ. ಉಪಚುನಾವಣೆಯ ಹೊತ್ತಲ್ಲಿ ಈ ವಕ್ಫ್ ವಿವಾದ ಪಕ್ಕಾ ಕಾಂಗ್ರೆಸ್ಗೆ ದೊಡ್ಡ ಪೆಟ್ಟು ನೀಡೋದ್ರಲ್ಲಿ ಡೌಟೇ ಇಲ್ಲ ಎನ್ನುತ್ತಿದ್ದಾರೆ. ಮುಡಾ ಹಗರಣ, ವಾಲ್ಮೀಕಿ ಹಗರಣವೂ ಕೂಡ ಕಾಂಗ್ರೆಸ್ಗೆ ಮೈನಸ್ ಆಗಲಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕುಮಾರಸ್ವಾಮಿ ಕರಿಯ ಅನ್ನೋ ಮಾತಿನ ಜೊತೆಗೆ ಮುಸ್ಲಿಮರು ನಿಮ್ಮನ್ನು ಕೊಂಡ್ಕೊಳ್ತಾರೆ, ಎಷ್ಟು ನಿನ್ನ ರೇಟ್ ಹೇಳು, ಇಂತಹ ಚೀಪ್ ಚೀಪ್ ಹೇಳಿಕೆಗಳನ್ನ ನೀಡಿ ಅದಾಗ್ಲೇ ಓರ್ವ ಸಚಿವನ ಪಟ್ಟದ ಶೋಭೆಗೂ ಧಕ್ಕೆ ತಂದ್ಕೊಂಡಿದ್ದಾರೆ.
ಇತ್ತ ಕುಮಾರಸ್ವಾಮಿ ದೊಡ್ಡ ಗೌಡರ ಮನೆತನದ ಮೇಲೆ ಅಭಿಮಾನವನ್ನ ಇಟ್ಟಿರುವ ಲಕ್ಷಾಂತರ ಅಭಿಮಾನಿಗಳ ಕೆಂಗಣಿಗೂ ಗುರಿಯಾಗಿದ್ದಾರೆ. ಹೀಗಾಗಿ ಜಮೀರ್ ಅವರ ಅನಾಗರಿಕ ರೀತಿ ವರ್ತನೆ, ಹೇಳಿಕೆ, ರೇಸಿಸಂ ವಿವಾದಗಳಿಂದ ಕಾಂಗ್ರೆಸ್ಗೆ ಈಗ ಢವ ಢವ ಶುರುವಾಗ್ಬಿಟ್ಟಿದೆ. ಗಂಡ ಹೆಂಡತಿ ಜಗಳದಲ್ಲಿ ಪಾಪ ಕೂಸು ಬಡವಾಯ್ತು ಅನ್ನೋ ಹಾಗೆ ಬಿಜೆಪಿ ವಿರುದ್ಧ, ಕುಮಾರಸ್ವಾಮಿ ವಿರುದ್ಧ ವಾಕ್ ಪ್ರಹಾರದಲ್ಲಿ ಸಿಪಿ ಯೋಗೇಶ್ವರ್ ಬಲಿಯಾದ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಯಾಕಂದ್ರೆ ಅದಾಗ್ಲೇ ಎಲ್ಲಾ ಲೆಕ್ಕಾಚಾರದಲ್ಲೂ ಚನ್ನಪಟ್ಟಣದಲ್ಲಿ ಎನ್ ಡಿ ಎ ಅಭ್ಯರ್ಥಿನೇ ಗೆಲ್ಲೋದು ಅಂತ ಪಕ್ಕಾ ಎನ್ನುತ್ತಿದ್ದಾಗ್ಲೇ ಬಿಜೆಪಿಗೆ ಜಮೀರ್ ಅವರ ಈ ಸಣ್ಣತನ ಬೋನಸ್ ಪಾಯಿಂಟ್ ಆಗಿದೆ ಅಂದ್ರೆ ಅನುಮಾನವೇ ಇಲ್ಲ. ಇನ್ನೇನ್ ಚುನಾವಣೆ ಹತ್ತಿರದಲ್ಲಿದ್ದಾಗ ಇಂತಹ ಬೆಳವಣಿಗೆಗಳು ನಿರ್ಣಾಯಕ ಪಾತ್ರವನ್ನ ವಹಿಸಿ ಜನರ ಮನಸ್ಸು, ಅವರ ನಿರ್ಧಾರವನ್ನ ಬದಲಾಯಿಸಲಿವೆ. ಅಂದಹಾಗೆ ನಿಮ್ಗೆಲ್ಲ ನೆನಪಿರಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಬಿಜೆಪಿ ಗೆಲ್ಲುವುದು ಅಥವಾ ಅತಂತ್ರ ಸ್ಥಿತಿ ನಿರ್ಮಾಣವಾಗಬಹುದು ಅನ್ನುವ ಲೆಕ್ಕಾಚಾರವೇ ಇದ್ದಿದ್ದು. ಆದ್ರೆ ಯಾರೂ ಊಹೆಯೂ ಮಾಡದ ರೀತಿಯಲ್ಲಿ ಕಾಂಗ್ರೆಸ್ ಗೆಲ್ಲೋಕೆ ಕಾರಣವೇ ಅವರ ಗ್ಯಾರಂಟಿ ಯೋಜನೆಗಳು. ಚುನಾವಣೆಗೆ ಕೆಲವೇ ದಿನಗಳಿದ್ದಾಗ ಕಾಂಗ್ರೆಸ್ ತನ್ನ ಬತ್ತಳಿಕೆಯಲ್ಲಿದ್ದ ಕೊನೆಯ ಅಸ್ತ್ರ ಅಂದ್ರೆ ಫ್ರೀ ಅಸ್ತ್ರ, ಅಂದ್ರೆ ಉಚಿತ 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 ಅನ್ನೋ ಸ್ಕೀಮ್ ತಂದು ಜನರನ್ನ ತನ್ನತ್ತ ವಾಲಿಸಿಕೊಳ್ಳಲಿ ಹಿಟ್ ಅಂಡ್ ಸಕ್ಸಸ್ ಆಗಿತ್ತು. ಈಗಲೂ ಅಷ್ಟೇ ವಿರೋಧ ಪಕ್ಷವಾದ ಬಿಜೆಪಿ ಕೈ ತೊಳೆದು ಕಾಂಗ್ರೆಸ್ ಸರ್ಕಾರದ ಒಂದೊಂದೇ ಕರ್ಮಕಾಂಡಗಳನ್ನ ಬಯಲಿಗೆಳಿತಲೇ ಇದೆ. ಅದು ಕೂಡ ಉಪಚುನಾವಣೆಗಳ ಬಹಳ ಸಮೀಪದಲ್ಲೇ ಈ ಹೇಳಿಕೆಗಳು, ವಕ್ಫ್ನಂತಹ ವಿವಾದಗಳು ಪ್ರಭಾವ ಬೀರೋದ್ರಲ್ಲಿ ಎರಡು ಮಾತಿಲ್ಲ. ಜಮೀರ್ ಅಹ್ಮದೇನೋ ತಮ್ಮ ಖಾಸಗಿ ಅಭಿಪ್ರಾಯಗಳನ್ನ ಬಹಿರಂಗಪಡಿಸಿದ್ರು. ಉಪಚುನಾವಣೆ ಮುಗಿದ್ಮೇಲೆ ನಾನು ಹೇಳಿದ್ದು ಹಾಗಲ್ಲ, ನನ್ನ ಉದ್ದೇಶ ಬೇರೆ ಅಂತ ಬಟರ್ ಹಾಕಿ ಮುಚ್ಚೋ ಪ್ರಯತ್ನ ಮಾಡಿದ್ರು. ಜನ ತಮ್ಮ ಡಿಸಿಷನ್ ಅದಾಗ್ಲೇ ತೆಗೆದುಕೊಂಡು ಹಾಗಿದೆ. ಒಟ್ಟಾರೆಯಾಗಿ ಸಿಪಿ ಯೋಗೇಶ್ವರ್ ಅಥವಾ ಕಾಂಗ್ರೆಸ್ ಚನ್ನಪಟ್ಟಣದಲ್ಲಿ ಸೋತ್ರೆ ಅದರಲ್ಲೂ ಜಮೀರ್ ಅಹ್ಮದ್ ಅವರದ್ದೇ ಸಿಂಹ ಪಾಲಿರಲಿದೆ ಅನ್ನೋದನ್ನ ನಾವು ಅಲ್ಲೆಗಳೆಯೋ ಹಾಗಿಲ್ಲ. ಹಾಗೆಯೇ ಶಿಗ್ಗಾವಿ ಅಥವಾ ಸಂಡೂರು, ಎಲ್ಲಿಯೂ ವಕ್ಫ್ ವಿವಾದ ಕಾಂಗ್ರೆಸ್ಗೆ ಮುಳುವಾಗಬಹುದು. ಇಲ್ಲಿಯೂ ಬಿಜೆಪಿ ಅಭ್ಯರ್ಥಿಗಳೇ ಗೆಲ್ಲುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.